ಬೆಳಗ್ಗೆನೇ 5 ಗಂಟೆಗೆ.
ಹಾಂ ಹಾಂ.
5 ಗಂಟೆಗೆ ಸ್ಟಾರ್ಟ್ ಆಗ್ಬಿಟ್ರೆ ಇನ್ನು ಮನ್ಗೆ ನೈಟ್ 10 ಗಂಟೆ ಆದರೂ ಬಿಡ್ತಿರ್ಲಿಲ್ಲ.
ಲೆಕ್ಕನೇ ಇಲ್ಲ, ದಿವಸಕ್ಕೆ 4-5 ಕ್ವಾಟ್ರು ಎಷ್ಟೋ ಕುಡಿತಾ ಇದ್ರು.
Full bottle.
Full bottle ಅಂದರೆ ದಿನ?
ಬಿಟ್ಟಾನೆ.
ಹ್ಞೂ.
ಆ ಹುಡುಗಿ ಬರ್ತಾ ಬರಲಿ ಅಂತ ನಾವು.
ಇಲ್ಲ.
ಲೆಕ್ಕನೇ ಇಲ್ಲ, ದಿವಸಕ್ಕೆ 4-5 ಕ್ವಾಟ್ರು ಎಷ್ಟೋ ಕುಡಿತಾ ಇದ್ರು. ಇವಾಗ ಇಲ್ಲಿ ಬಂದಾಗ, ಅಮ್ಮನ ಹತ್ರ ಬಂದಾಗ ಚೆನ್ನಾಗಿದೆ.
ಓಕೆ. ಎಷ್ಟು ವಾರಕ್ಕೆ ಬಿಟ್ರಮ್ಮ?
ಒಂದೇ ವಾರಕ್ಕೆ ಬಿಟ್ಬಿಟ್ಟಿದ್ದಾರೆ.
ಒಂದೇ ವಾರಕ್ಕೆ ಕುಡಿಯೋದು ಬಿಟ್ಬಿಟ್ರಾ?
ಒಂದೇ ವಾರಕ್ಕೆ ಬಿಟ್ಟಿದ್ದಾರೆ.
ಓಕೆ ಓಕೆ. ಏನು ಹೇಳ್ತೀರಮ್ಮ, ಈಗ ಕುಡಿತಾ ಇರ್ತಾರೆ, ತುಂಬ ಜನ ಕುಡಿತಾ ಇರ್ತಾರೆ ಅಂತ.
ತುಂಬ ಜನ ಚೆನ್ನಾಗಿ, ಭಾಳ ಚೆನ್ನಾಗಾಗಿದೆ. ಎಲ್ಲರ ಬಾಳು, ಎಲ್ಲರ ಲೈಫು ಚೆನ್ನಾಗೈತೆ ಇದರಿಂದ.
ಅಲ್ಲ, ಈ ಕ್ಷೇತ್ರಕ್ಕೆ ಬಂದರೆ ಏನೋ ಒಳ್ಳೇದಾಗುತ್ತೆ ಅಂತ ಹೇಳ್ತೀರಾ?
ಸರ್ ಹಿಂದೆ ಹೋಗಿ ಸರ್, ಸ್ವಲ್ಪ ಹಿಂದೆ ಒಂದು ಈ ಕಡೆ.
ಒಳ್ಳೇದಾಗುತ್ತೆ ಸರ್. ನಾವು ಇದೇ ಅಲ್ಲ, ಎಣ್ಣೆ ಕುಡ್ದಿದ್ದು ಇದಕ್ಕೆ ಮುಂಚೆನೂ ಅಮ್ಮವ್ರಿಗೆ ಏನೋ ಮುಗಿದ್ಕೊಂಡಿದ್ವಿ, ಅದು ಅನುಕೂಲ ಆಗಿದೆ, ಎಲ್ಲ ಚೆನ್ನಾಗಾಗಿದೆ.
ಓಕೆ.
ಇದು ಅದಕ್ಕೆ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಬಂದು ನಮ್ಮ ಮಾವನ ಕರ್ಕೊಂಡ್ ಬಂದಿದ್ದೀನಿ.
ಹ್ಞೂ.
ಚೆನ್ನಾಗಾಗಿದೆ ಎಲ್ಲ.
ಫಸ್ಟ್ ವಾರನೇ ಬಿಟ್ಬಿಟ್ಟಿದ್ದೀರಾ?
ಫಸ್ಟ್ ವಾರನೇ ಬಿಟ್ಬಿಟ್ಟಿದ್ದಾರೆ. ದಿವಸಕ್ಕೆ ಬೆಳಗ್ಗೆಯಿಂದ ಸಾಯಂಕಾಲ ಒಂದು 7-8 ಸಾವಿರನ ಎಣ್ಣೆ ಕುಡಿತಾ ಇದ್ರು.
ಹೌದಾ?
ಇವಾಗ ಪರವಾಗಿಲ್ಲ, ಒಂಚೂರು ಎಣ್ಣೆ ತಂಟೆ ಏನಿಲ್ಲ, ಚೆನ್ನಾಗಿದ್ದಾರೆ.
ದುಡ್ಡೆಲ್ಲ ಉಳಿಸ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ ಮನೆಗೆ.
ಎಲ್ಲ ಉಳಿಸ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ.
ಈಗ ತುಂಬ ಜನ ಕುಡಿತಾ ಇರ್ತಾರಮ್ಮ, ಅಂಥವ್ರಿಗೆ ಈ ಕ್ಷೇತ್ರಕ್ಕೆ ಬಂದರೆ ಉಪಯೋಗ ಆಗುತ್ತೆ ಅಂತೀರಾ?
ಹೌದು, ಉಪಯೋಗ ಆಗುತ್ತೆ, ಅವ್ರ ಲೈಫು ಚೆನ್ನಾಗಿರುತ್ತೆ.
ಮೇಡಮ್, ನೀವು ಕೊಡೋ ದುಡ್ಡು ಏನಾದರೂ ಲಾಸ್ ಅನ್ಸುತ್ತಾ ಇಲ್ಲಿ?
ಏನೂ ಇಲ್ಲ, ಅಮ್ಮಗೆ ಕೊಡೋದು.
ಕೊಡ್ತಾ ಇದ್ರಮ್ಮ ಹೆವಿ ಅಂದರೆ?
ಅವು ಹೆವಿ. ಬೆಳಗ್ಗೆನೇ 5 ಗಂಟೆಗೆ.
ಹಾಂ ಹಾಂ.
5 ಗಂಟೆಗೆ ಸ್ಟಾರ್ಟ್ ಆಗ್ಬಿಟ್ರೆ ಇನ್ನು ಮನ್ಗೆ ನೈಟ್ 10 ಗಂಟೆ ಆದರೂ ಬಿಡ್ತಿರ್ಲಿಲ್ಲ.
ಕುಡಿತಾ ಇರ್ತಾರೆ.
ಜಾಸ್ತಿ ಆಗಿತ್ತು. ಇವಾಗೆಲ್ಲ ಪರವಾಗಿಲ್ಲ ಈಗ ಚೆನ್ನಾಗಿ.
ಪವರ್ ಇದೆಯಾ ಈ ಔಷಧಿ?
ಹಾಂ, ಇದೆ ಅಂತಾರೆ. ಹೋಗಿದ್ರಂತೆ ಒಂದು ಅಲ್ಲಿಗೆ ಟ್ರೈ ಮಾಡಿದ್ರಂತೆ.
ಹಾಂ
ಆದರೆ ಅಲ್ಲಿ ಏನೋ ಸ್ಮೆಲ್ ಕಂಡ್ರೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಮುಂದೆ ನೋಡ್ಬೇಕು ಹೆಂಗೆ ಇರುತ್ತೆ ಏನೋ ಗೊತ್ತಿಲ್ಲ ನಂಗೆ ಅಷ್ಟೇ ನನ್ನ ಇದು. ಆದರೆ ನಾನು ನಂಬ್ತೀನಿ.
ಜಗಳ ಮಾಡ್ತಾ ಇದ್ರಾ ಮುಂಚೆ ಕುಡ್ಕೊಂಡು?
ಹಾಂ, ಹೆವಿ.
ಹೆವಿ.
ಹಾಂ, ಹೆವಿ.
ಇವಾಗ ಏನಿಲ್ಲ.
ಇವಾಗೇನಿಲ್ಲ,
ಎಷ್ಟು ಖರ್ಚು ಮಾಡ್ತಿದ್ರಮ್ಮ ಮುಂಚೆ ಅವರು?
ಲೆಕ್ಕನೇ ಇಲ್ಲ. ಅವ್ರು ದುಡ್ದಿದ್ದು ಅವ್ರಿಗೆ ಆಗೋಗ್ತಾಯಿತ್ತು, ಮನೆಗೆ ಕೊಡ್ತಿರ್ಲಿಲ್ಲ.
ಹೌದಾ? 1 ರೂಪಾಯಿ ಕೊಡ್ತಾ ಇಲ್ಲ ಇವಾಗ?
ಹಾಂ ಹಾಂ. ಇವಾಗಿಲ್ಲ, ಏನೋ ನೋಡ್ಕೊತಾರೆ, ಮಾಡ್ತಾರೆ, ಪರವಾಗಿಲ್ಲ.
ಎಲ್ಲನೂ ಹ್ಞೂ
ಮಕ್ಕಳು ಖುಷಿಯಾಗಿದ್ದಾರೆ, ಅದು ಮೇನ್ ಇಂಪಾರ್ಟೆಂಟ್ ನನಗೆ ಅಷ್ಟೇ.
ಕರೆಕ್ಟ್.
ನಮ್ಮ ಮಗಳು ಖುಷಿಯಾಗಿದ್ದರೆ ನಂಗೆ ಅದೇ ಇಂಪಾರ್ಟೆಂಟ್.
ಮುಂಚೆ ಮಕ್ಕಳಿಗೆಲ್ಲ ಹೊಡಿತಾ ಇರೋದು ಆ ಥರ ಇದೆ?
ಇಲ್ಲ ಇಲ್ಲ ಇಲ್ಲ, ಕುಡ್ದುಟ್ಟು ಬಂದರೆ ಮಕ್ಕಳಿಗೆ ಇದು ಕಿರಿಕಿರಿ ಕಿರಿಕಿರಿ, ಅವ್ರಿಗೆ ಇದಾಗೋದು, ಹಿಂಸೆ ಆಗೋದು, ಈ ಥರ ತೊಂದರೆ ಆಗ್ತಿತ್ತು ಅದರಿಂದ.
ಹಾಂ, ಇರಿಟೇಷನ್. ಹೌದು ಹೌದು. ಅಮ್ಮ, ಇವಾಗ ನಿಮ್ಮ ಥರನೇ ತುಂಬ ಜನ ಹೆಣ್ಮಕ್ಳು ಇರ್ತಾರೆ ಪಾಪ, ಅವ್ರ ಮನೇಲಿ ಈ ಥರ ಕಷ್ಟ ಇರುತ್ತೆ.
ಹ್ಞೂ.
ಅಂಥವ್ರು ಇಲ್ಲಿ ಕರ್ಕೊಂಬಂದ್ರೆ ಬಿಡ್ತಾರಾ ಗಂಡಂದ್ರು?
ಹಾಂ, ಬಿಡ್ತಾರೆ.
ಅಂಥವ್ರಿಗೆ ಏನು ಹೇಳ್ತೀರಾ?
ಅಂಥವ್ರಿಗೆ ಬಿಡಬೇಕು. ಮಕ್ಕಳು ಗೋಸ್ಕರ, ಹೆಂಡ್ತಿಗೋಸ್ಕರ ಸಂಸಾರ ಬೇಕು ಅಂದರೆ ಅವ್ರಿಗೆ ಬಿಡಬೇಕು. ಅವರು ಬಿಟ್ಟು ಇದು ಮಾಡಬೇಕು. ಅವ್ರಿಗಿಂತ ಇಂಪಾರ್ಟೆಂಟು ಡ್ರಿಂಕ್ಸ್ ಎಲ್ಲ ಇಂಪಾರ್ಟೆಂಟ್. ಮಕ್ಕಳು ಸಂಸಾರ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಅದನ್ನ ನೋಡಿಕೊಂಡು ಮಾಡಿದ್ರೆ ಬಿಟ್ಟರೆ ಬೆಸ್ಟು.
ನೀವು ಕೊಡೋ ದುಡ್ಡು ಏನಾದರೂ ಲಾಸ್ ಅನ್ಸುತ್ತಾ ಇಲ್ಲಿ?
ಇಲ್ಲ ಇಲ್ಲ, ದೇವ್ರಿಗೆ ಕೊಡ್ತೀವಿ ನಾವು. ದೇವ್ರಿಗೆ ಲಾಸ್ ಅಂತ ಎಂತ ಇಲ್ಲ. ದೇವ್ರನ್ನ ಹಾಂ, ನಾಲ್ಕು ಒಬ್ರಿಗೆ ಅನುಕೂಲ ಆಗುತ್ತೆ ಅಂತ ಕೊಡ್ತೀನಿ ಅಷ್ಟೆ.
ನಿಮ್ಮಿಂದ 4 ಜನ ಊಟ ಮಾಡ್ತಾ ಇದ್ದಾರೆ ಇಲ್ಲಿ ದೇವಸ್ಥಾನದಲ್ಲಿ.
ಅದೆಲ್ಲೋ ಬೇರೆ ಕಡೆ ಹೋಗೋದು ಬದಲು ಇಲ್ಲಿ ಕೊಟ್ಟರೆ ನಮಗೆ ತೃಪ್ತಿ ಆಗುತ್ತೆ ಅಷ್ಟೆ.
ಹೌದು ಸರ್. ಏನು ಸರ್ ಇವಾಗ ಕುಡಿಯಬೇಕನ್ಸಲ್ವಾ?
ಏನಿಲ್ಲ ಸರ್, ಆ ಥರ ಏನಿಲ್ಲ, ಹೋಗಿಲ್ಲ ನಾನು.
ಏನಿಲ್ಲ, ಚೆನ್ನಾಗಿದ್ದೀರಾ?
ಹ್ಞೂ,
ಈಗ ಚೆನ್ನಾಗಿರಿ ಮಕ್ಕಳನ್ನ ನೋಡಿಕೊಂಡು.
ಆ ಥರ ಏನು ಅನಿಸಿಲ್ಲ.
ಹ್ಞೂ.
ಒಳಗಡೆ ಹೋದ್ರು ನಾನು ಒಳಗಡೆ ಹೋಗ್ತಾ ಇರ್ತೀನಿ, ಅದೇನು ಜ್ಞಾಪನ ಬರೋಲ್ಲ.
ಬರಲ್ಲ.
ಬರಲ್ಲ. ಒಳಗಡೆ ಓದ್ತೀನಿ,
ಒಟ್ನಲ್ಲಿ ಖುಷಿಯಾಗಿದ್ರಲ್ಲ ಮೇಡಮ್?
ಹೌದು, ಚೆನ್ನಾಗಿದೆ.
ಒಳಗಡೆ ಓದ್ತೀನಿ, ಬರ್ತೀನಿ, ಜ್ಞಾಪನ ಬರಲ್ಲ.
ಎಲ್ಲ ತಾಯಿ ಮಹಿಮೆ ಅಂತೀರ?
ಹೌದು, ನಾನು ಮಾಡ್ತಾಯಿದ್ದೀನಿ.
ಹಾಂ.
2 ವರ್ಷ ಆಯ್ತು ನಾನು ಬರೋಕ್ಕೆ ಇಲ್ಲಿಗೆ.
ಹೌದಾ?
ಹಾಂ, 2 ವರ್ಷದಿಂದ ಮಾಡಿದ್ದೀನಿ. ನನ್ನ ಮನೆಗೂ ಕೂಡ ಚೆನ್ನಾಗಿ ಆಗಿದೆ.
ಹೌದಾ?
ನನಗೆ ತೃಪ್ತಿ ಅನಿಸಿದೆ.
ಹ್ಞೂ.
ಲಾಸ್ಟ್ ಮೂಮೆಂಟಲ್ಲಿ ಇವ್ರನ್ನ ಬೇಡ್ಕೊಂಡು ಬರ್ರಿ ನೋಡೋಣ ಇದನ್ನ ಮಾಡೇವನ ಅಂತ ಇಲ್ಲಿ ಕರ್ಕೊಂಡ್ಬಂದೆ.
ಈ ಕಾಯಿ ಕಟ್ಟಿದ್ರೆ ಉಪಯೋಗ ಇದೆಯಾ ಮೇಡಮ್?
ಹಾಂ, ಇದೆ, ನನಗಾಗಿದೆ.
ಏನು ಉಪಯೋಗ ಆಗುತ್ತೆ? ಹಾಂ ಹಾಂ.
ನಾನು ಅಂದ್ಕೊಂಡಿದ್ದು ನನಗಾಗಿದೆ.
ಆಗಿದೆ. ಎಷ್ಟನೇ ವಾರದಲ್ಲಾಯಿತು ನಿಮಗೆ ಕಾಯಿ ಕಟ್ಟಿದ ಮೇಲೆ?
ಆಗಿದೆ, ಒಂದು 2 ವಾರ 3 ವಾರಕ್ಕೆ ಆಗಿದೆ, ಒಂದು ಲಾಸ್ಟ್ಗಾಗಿದೆ.
ಹಾಂ.
ಹ್ಞೂ, ಬಂದು ಮಾಡ್ತಾಯಿದ್ದೀನಿ, ಆಗಿದೆ, ನಂಗೆ ಚೆನ್ನಾಗಾಗಿದೆ.
ಅಂದರೆ ಕಾಯಿ ಕಟ್ಟಿ ಪ್ರಾರ್ಥನೆ ಮಾಡ್ಕೋಬೇಕಾ?
ಹೌದು, ಪ್ರಾರ್ಥನೆ ಮಾಡಿಕೊಂಡು ಬೇಡ್ಕೊಂಡು ಹೋದರೆ ಅಮ್ಮನ್ನ ಅಂದ್ಕೊಂಡೋದ್ರೆ ನನಗಾಗಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಾನು 3 ಸರ್ತಿ ಬಂದೆ.
ಕೆಲವರೆಲ್ಲ ಹೇಳ್ತಾರಲ್ಲ ಮೇಡಮ್, ಸುಮ್ಮನೆ ಕಾಯಿ ಕಟ್ಟೋದು ಏನಿಲ್ಲ ಅಲ್ಲಿ.
ಇಲ್ಲ, ನನಗನ್ಭವ, ನನ್ನ ಜೀವನದಲ್ಲಿ ನಾನು ಚೇಂಜ್ ಆಗಿದ್ದೀನಿ.
ಹೌದಾ?
ಚೇಂಜ್ ಆಗಿದೆ, ನನ್ನ ಜೀವನ ಚೆನ್ನಾಗಾಗಿದೆ ಈಗ, ಪರವಾಗಿಲ್ಲ. ಮೊದಲಿಗಿಂತ ಇವಾಗ ನಂಗೆ ಚೆನ್ನಾಗಾಗಿದೆ.
ತುಂಬ ಜನ ಕಾಯಿ ಕಟ್ಟಬೇಕು ಅಂದ್ಕೊಳ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ ಮೇಡಮ್?
ಇಲ್ಲ ಇಲ್ಲ, ಬಂದ್ ಮಾಡ್ಬೋದು, ನಂಬೋದು, ಆ ಅಮ್ಮನ ನಂಬೋದು, ಏನಿಲ್ಲ.
ನೀವೇ ಸಾಕ್ಷಿ ಅದಕ್ಕೆ ಅಲ್ವಾ?
ನಂಬೋದು. ನಾನು ಸಾಕ್ಷಿ, ನನ್ನ ಜೀವನ ನಾನು ಚೇಂಜ್ ಆದರೆ ನಾನೇ ಪ್ರೂಫ್ ಆಗಿರ್ತೀನಿ ಅಂತೀನಿ ನಾನು ಆ ಅಮ್ಮನ್ನ. ಆಗಿದೆ, ನನ್ನ ಜೀವನದಲ್ಲಿ ಚೇಂಜ್ ಆಗಿದೆ.
ಚೆನ್ನಾಗಿದೆ.
ಹ್ಞೂ, ಚೇಂಜ್ ಆಗಿದೆ,
ಸರಿ ಅಮ್ಮ.
ಓಕೆ.
ಚೆನ್ನಾಗಿದೆ ಎಲ್ಲ.
ಸರಿ.